ನಮಸ್ಕರಿಸಿ ಈ ದಿನ ತಾಲೂಕು ಆಡಳಿತ ಹಾಗೂ ಪುರಸಭೆ ಬಾಗೇಪಲ್ಲಿ ಇವರ ವತಿಯಿಂದ ಇಂದಿರಾ ಕ್ಯಾಂಟೀನ್ ಉದ್ಘಾಟನಾ ಸಮಾರಂಭ. ಈ ಒಂದು ಸಭೆಯಲ್ಲಿ ಭಾಗವಹಿಸಿರುವಂತಹ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದಂಥ ದಕ್ಷ ಅಧಿಕಾರಿಗಳಾದಂತಹ ರವೀಂದ್ರ ಸರ್ ಅವರೇ, ನಮ್ಮ ಪುರಸಭೆ ಅಧ್ಯಕ್ಷ ಶ್ರೀನಿವಾಸ ಅವರೇ, ಉಪಾಧ್ಯಕ್ಷ ಸುಜಾತಮ್ಮ ನಾಯ್ಡು ಅವರೇ, ನಮ್ಮ ಯೋಜನಾ ಅಭಿವೃದ್ಧಿ ಅಧಿಕಾರಿಗಳಾದಂಥ ಮಾಧವಿ ಅವರೇ, ದಂಡಾಧಿಕಾರಿಗಳಾದಂಥ ಮನೀಷಾ ಅವರೇ, ಎಲ್ಲ ನಮ್ಮ ಗೌರವಾನ್ವಿತ ಪುರಸಭೆ ಎಲ್ಲ ಗೌರವಾನ್ವಿತ ಸದಸ್ಯರೇ, ಹಾಗೆಲ್ಲ ಅಧಿಕಾರಿ ವರ್ಗದವರೇ, ಇಲ್ಲಿಗೆ ಆಗಮಿಸಿದ ನನ್ನ ಎಲ್ಲ ಆತ್ಮೀಯರೇ, ಮಾಧ್ಯಮ ಮಿತ್ರರೇ, ಇಷ್ಟೊತ್ತು ನಮ್ಮ ಜಿಲ್ಲಾಧಿಕಾರಿಗಳು ಮಾತನಾಡಿದ್ದಾರೆ. ಇದರ ಕಾನ್ಸೆಪ್ಟ್ ಏನು, ಇದು ಯಾರು ಜಾರಿ ತಂದಿತ್ತು ಅಂತ. ಇದು ನಮ್ಮ ಸಿದ್ದರಾಮಯ್ಯನವರ ಕನಸು. ಅವ್ರ ಪಾಪ ಬಡವರ ಬಗ್ಗೆ ಅವ್ರಿಗೆ ಯೋಚನೆ ಯಾವಾಗಲೂ. ಇವತ್ತು ಅಕ್ಕಿ ಒಬ್ಬ ಮನುಷ್ಯನ್ಗೆ ಹತ್ತು ಕೆಜಿ ಕೊಡ್ತಾ ಇರೋದು ಅದು ಸಿದ್ದರಾಮಯ್ಯನವರ ಕನಸು. ಇದು ಅಷ್ಟೇ, ಮೊದಲನೇ ಸಲ ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾಗ ಈ ಇಂದಿರಾ ಕ್ಯಾಂಟೀನ್ ಅಂತ ಪ್ರಸ್ತಾಪ ಮಾಡಿದ್ದವರೇ. ಅವ್ರಿಗೆ ಅವರ ಯೋಚನೆ ಯಾವಾಗಲೂ ಯಾರೇ ಒಬ್ಬ ಮನುಷ್ಯ ಹಸಿವಿನಿಂದ ಬಳಲಬಾರ್ದು ಅನ್ನೋಂಥ ಅವರ ಆಸೆ. ನಮಗೆಲ್ಲ ಯಾವಾಗಲೂ ಸಭೆಗಳಲ್ಲಿ ಹೇಳ್ತಾರೆ, ಮೊದಲು ಬಡವರ ಕೆಲಸ ಮಾಡ್ಕೊಡಿ, ನೀವು ಶಾಸಕರಾಗಿದ್ರೆ ಒಂದು ಗೌರವಾನ್ವಿತ ಹುದ್ದೆ ಇದೆ ಈಗ ನಿಮಗೆ, ಇದೊಂದು ಅವಕಾಶ. ಈ ಅವಕಾಶದಲ್ಲಿ ಬಡವರ ಕೆಲಸ ಮಾಡಿದಾಗ ಮಾತ್ರ ನಿಮ್ಮ ಜೀವನದಲ್ಲಿ ಸಾಧನೆ ಅನ್ನೋದು ಇರುತ್ತೆ ಅಂತ ನಮ್ಗೆಲ್ಲರಿಗೂ ಹೇಳ್ತಾ ಇರ್ತಾರೆ. ಅದರಿಂದ ನಮ್ಮ ಸಿದ್ದರಾಮಯ್ಯನವ್ರ ಕನಸುದು ಇಂದಿರಾ ಕ್ಯಾಂಟೀನು. ಯಾಕಂದ್ರೆ ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ಬಡವರು ಇರೋದು. ನಾನು ನೋಡ್ತೀನಿ, ಗೂಳಿ ಸರ್ಕಲ್ ಬೆಳಗ್ಗೆ ಯಾವಾಗಲಾದ್ರೂ ಬಂದಾಗ ಎಂತ ಸರ್ಕಲ್ ಎಲ್ಲ ಕೂಲಿಯವ್ರು ನಿಂತ್ಕೊಂಡಿರ್ತಾರೆ, ಕೂಲಿ ಹೋಗಕ್ಕೆ ರೆಡಿ ಆಗಿರ್ತಾರೆ. ಮೊದಲನೇ ಸಲ ನಾವು ಆ ಸಂತೆ ಮೈದಾನದಲ್ಲಿ ಪ್ರಾರಂಭ ಮಾಡಕ್ ನೋಡಿದ್ವಿ. ಬಟ್ ನಾನು ಸರಿಯಾಗಿ ನೋಡಿದ್ರೆ ಹೈ ಟೆನ್ಷನ್ ವೈರ್ ಬಂದಿತ್ತು, ಅಲ್ಲಿ ಬಿಲ್ಡಿಂಗ್ ಮಾಡಕ್ ಬೇ ಆಗೋದಿಲ್ಲ ಅಂತ ಎಂಡಾರ್ಸ್ಮೆಂಟ್ ಕೊಟ್ಬಿಟ್ಟು ಅರ್ಧದಲ್ಲಿ ಅಲ್ಲೇ ಸ್ಟಾಪ್ ಆಯಿತು. ಮತ್ತೆ ನಮ್ಮ ಪಂಚಾಯತ್ ಆಫೀಸ ಕಾರ್ನರಲ್ಲಿ ಮಾಡೋಣ ಅಂತ ಹೋದ್ವಿ. ಕೆಲವು ಸಂಘಟನೆಗಳು ಇಲ್ಲಿ ಬೇಡ, ಅಂಬೇಡ್ಕರ್ ಭವನ ಮಾಡಲೇಬೇಕು ಅಂದಾಗ ನಾನು ಹುಡುಕ್ತಾ ಇದ್ದೆ. ಮತ್ತೆ ಆಗಿನ ತಹಸೀಲ್ದಾರರು, ನಮ್ಮ ಜಿಲ್ಲಾಧಿಕಾರಿಗಳು, ಇದು ತಹಸೀಲ್ದಾರ್ ಕ್ವಾರ್ಟರ್ಸ್ ಜಾಗ ಪಾಪ ಅವ್ರದ್ದು, ಆದರೂ ಪರವಾಗಿಲ್ಲ, ಒಂದು ಒಂದು ಕಡೆ ನಾವು ಇದು ಇಂದಿರಾ ಕ್ಯಾಂಟೀನ್ ಮಾಡಿದಾಗ ನಿಮ್ಗೇನಿದು ಅಡ್ಡ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೂ ಮನವೊಲಿಸಿ, ಒಳ್ಳೆ ಜಾಗ ಇದು, ಮತ್ತೆ ಬಡವನು ಬಂದು ಊಟ ಮಾಡುವಂಥ ಜಾಗ ಇದು, ಅದಕ್ಕೆ ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಅಧಿಕಾರಿಗಳಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹಾಗೆ ತಾವೂ ಅಷ್ಟೇ, ಇಲ್ಲೇನು ಇವತ್ತು ನಡೆದಿದ್ದೀರಾ, ನಾವೆಲ್ಲ ಶುಚಿತ್ವ ನಾವೇ ಕಾಪಾಡ್ಕೋಬೇಕಾಗುತ್ತೆ. ಎಲ್ಲ ಅವ್ರು ನೀವೇ ಮಾಡ್ಬೇಕು ಅಂದಾಗ ನಾವು ಅಟ್ಲೀಸ್ಟ್ ನಾವು ಅಲ್ಲಿ ಹೋದಾಗ ಶುಚಿತ್ವ ಕಾಪಾಡೋದು ನಮ್ಮ ಜವಾಬ್ದಾರಿ, ಆ ಕೆಲಸನೂ ಮಾಡಬೇಕು.
ಹಾಗೆ ನಮ್ಮ ಕನಸು ಈಗ ಇಷ್ಟಲ್ಲೇ ಇನ್ನೊಂದು ಒಂದು ಒಂದೂವರೆ ತಿಂಗಳಲ್ಲಿ ಇದೇ ಬಿಡುಗಡೆ ಎಂಟೈರ್ ತಾಲೂಕು ಎಲ್ಲ ಇಲ್ಲೇ ಆಡಳಿತ ಬರಬೇಕು ಅಂತ ನಾನು ತಾಲೂಕು ಭವನಕ್ಕೆ ಹತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದೀನಿ. ಆಲ್ರೆಡಿ ಟೆಂಡ್ರಿಗೆ ಕಾಲಾಗುತ್ತೆ ಒಂದು ವಾರದಲ್ಲಿ. ಎಲ್ಲ ನಮ್ಮ ಜೆಡ್ಪಿಗೆ ಸಂಬಂಧಪಟ್ಟ ಎಲ್ಲ ಕಚೇರಿ ಇಲ್ಲೇ ಪ್ರಾರಂಭ ಆಗುತ್ತೆ. ಏನ್ ನಾವೊಂದು ಆಫೀಸ್ಗೆ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ ಯಾರು ಪಾಪ ಸರ್ಕಾರಿ ಕೆಲಸಕ್ಕೆ ಬಂದಿರ್ತಾರೆ, ಅವ್ರು ನೇರವಾಗಿ ಬಂದು ಇಂದಿರಾ ಕ್ಯಾಂಟೀನ್ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಅದು ಇದು ಕಾದು ಕೆಲಸ ಮಾಡ್ಕೊಂಡು ಹೋಗ್ಬೋದು. ಅದೆಲ್ಲ ಕಾನ್ಸೆಪ್ಟ್ ಇಟ್ಕೊಂಡು ಈ ಜಾಗ ನಾವು ಸುಚ್ಚ ಇಲ್ಲಿ ಚೆನ್ನಾಗಿರುತ್ತೆ ಅಂತ ನೋಡಿರೋದು. ಹಾಗೆ ತಾವು ದಯವಿಟ್ಟು ಯೋಚನೆ ಮಾಡಿ. ಸರ್ಕಾರ ಇವತ್ತು ಈ ಇಂದಿರಾ ಕ್ಯಾಂಟೀನ್ ಕಾನ್ಸೆಪ್ಟು ಬೆಳಗ್ಗೆ ಮುನ್ನೂರು ಜನರಿಗೆ ಟಿಫನ್ ಕೊಡ್ತೀವಿ, ತ್ರೀ ಹಂಡ್ರೆಡ್ ಮೆಂಬರ್ಸ್ಗೆ. ಒಂದು ಟಿಫನ್ನು ಐದು ರೂಪಾಯಿ ಮಾತ್ರ. ಮಧ್ಯಾಹ್ನ ಮುನ್ನೂರು ಜನರಿಗೆ ಊಟ ಇರುತ್ತೆ, ಅದ್ರ ಕಾಸ್ಟು ಹತ್ತು ರೂಪಾಯಿ ಮಾತ್ರ. ರಾತ್ರಿಗೆ ಮುನ್ನೂರು ಜನರಿಗೆ ಊಟ ಇರುತ್ತೆ, ಹತ್ತು ರೂಪಾಯಿ. ಬೆಳಗ್ಗೆ ಐದು ರೂಪಾಯಿಗೆ ಮೂರು ಇಡ್ಲಿ ಕೊಡ್ತಾರೆ, ಇಲ್ಲ ಅಂದ್ರೆ ಚಿತ್ರಾನ್ನ ಕೊಡ್ತಾರೆ. ಮಧ್ಯಾಹ್ನ ಅಂತೂ ಮುದ್ದೆ, ಅನ್ನ ಸಾಂಬಾರು, ಖೀರು, ಪಾಯಸ ಇರುತ್ತೆ. ಮೂರು ಐಟಮ್ ಮಧ್ಯಾಹ್ನ ಇರುತ್ತೆ. ರಾತ್ರಿಗೂ ಅನ್ನ ಸಾಂಬಾರು, ಮುದ್ದೆ ಇಲ್ಲ ಚಪಾತಿ ಇರುತ್ತೆ. ಇಷ್ಟೆಲ್ಲ ಐಟಮ್ ಕೊಡ್ತಾ ಇದ್ದಾರೆ. ದಯವಿಟ್ಟು ತಾವೆಲ್ಲರೂ ಈ ಇಂದಿರಾ ಕ್ಯಾಂಟೀನ್ ಕಾನ್ಸೆಪ್ಟ್ ಬಡವ್ರಿಗೋಸ್ಕರ ಬಂದಿರೋದು. ಏನೇ ನ್ಯೂನತೆ ಇದ್ರು ನಾವು ಅವ್ರಿಗೋಗಿ ತಿಳಿ ಹೇಳಿ ಚೆನ್ನಾಗಿಟ್ಕೊಳ್ಳೋಣ. ಪ್ರತಿಯೊಬ್ಬರಿಗೂ ಹಸಿವು ನೀಗಿಸುವಂತ ಕೇಂದ್ರ ಇದು ಆಗ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿ, ನನಗೊಂದು ಆಸೆ ಐತೆ, ಎಲೆಕ್ಷನ್ ಬರೋಕ್ ಮೊದಲು ಒಂದು ರೂಪಾಯಿಗೆ ಇಡ್ಲಿಗೆ ಐವತ್ತು ಪೈಸೆ ಕಾಫಿ ಕೊಡಬೇಕು ಅಂತ. ಆ ಒಂದು ಕನಸು ಇವತ್ತು ಈಡೇರಿದೆ ಅಂತ ಸರ್ಕಾರಕ್ಕೆ ನಾನಂತೂ ಧನ್ಯವಾದಗಳು ಅರ್ಪಿಸ್ತೀನಿ. ಆ ಒಂದು ನನ್ನ ಆಸೆಗೋಸ್ಕರ ಇವತ್ತು ಒಂದು ತಿಂಗಳ ಕಾಲ ಇಂದಿರಾ ಕ್ಯಾಂಟೀನಲ್ಲಿ ನಾನು ಹಣ ಕೊಟ್ಟು ಫ್ರೀಯಾಗಿ ಇಲ್ಲಿ ಊಟ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀನಿ. ಯಾರೇ ಆಗಲಿ ನೆಕ್ಸ್ಟ್ ಮಂತ್ ಹದಿನೈದನೇ ತಾರೀಕು ತನಕ ಒಂದು ರೂಪಾಯಿ ಕೊಡೋ ಅವಶ್ಯಕತೆ ಇಲ್ಲ. ಅದೇನೇ ಬೇರೆ ಆದ್ರೂ ನಾನು ಅದರ ಹಣ ಕೊಟ್ಟು ನಾನು ಒಂದು ತಿಂಗಳ ಕಾಲ ಒಂದು ಫ್ರೀ ಮಾಡ್ತೀನಿ. ಬಡವರು ಇದು ಸದುಪಯೋಗ ಕೊಡ್ಬೇಕಂತೇಳಿ ತಮ್ಮೆಲ್ಲರಿಗೂ ನಾನು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.